ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನಿವತ್ತಿನ ವಿಡಿಯೋದಲ್ಲಿ ಆರ್ಯ ವೈದಿಕ ಸನಾತನ ನಾಗರಿಕತೆಯು ಸೂರ್ಯಾರಾಧನೆಗೆ ಎಷ್ಟು ಒತ್ತು ನೀಡಿತ್ತು ಅನ್ನೋದನ್ನು ವಿವರಿಸ್ತಾ ಇದ್ದೇನೆ. ಸೂರ್ಯದೇವನ ಆರಾಧನೆಯಿಂದ ಮಾನಸಿಕ ಶಾಂತಿ, ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳಬಹುದು. ಸೂರ್ಯದೇವನ ಪೂಜೆಯನ್ನು ಮಾಡುವುದು ಹೇಗೆ? ಸೂರ್ಯ ಪೂಜೆಯ ಪ್ರಯೋಜನಗಳೇನು? ಆರ್ಯ ವೈದಿಕ ಸನಾತನ ನಾಗರಿಕತೆಯು ಸೂರ್ಯನ ಆರಾಧನೆಗೆ ಒತ್ತು ನೀಡುತ್ತಿತ್ತು. ಸೂರ್ಯ, ಶಕ್ತಿ, ಗಣಪತಿ, ಶಿವ ಮತ್ತು ವಿಷ್ಣು ಪೂಜೆಯನ್ನು ನಾಗರಿಕತೆಯಲ್ಲಿ ಶ್ರೇಷ್ಠವೆಂದು ಹೇಳಲಾಗುತ್ತಿತ್ತು. ಈ ಪಂಚದೇವರ ಐದು ಪ್ರಮುಖ ಪಂಥಗಳು ಪ್ರಸಿದ್ಧವಾದವು. ಪುರಾತನ ಸಂಪ್ರದಾಯದ ಪ್ರಕಾರ ಯಾವುದೇ ದೇವರ ದೇವಾಲಯದಲ್ಲಿ ಈ ಐದು ದೇವರುಗಳ ಉಪಸ್ಥಿತಿಯು ಅನಿವಾರ್ಯವಾಗಿದೆ. ಪ್ರತಿಯೊಬ್ಬ ಗೃಹಸ್ಥನು ಈ ಐದು ದೇವರುಗಳನ್ನು ತನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ಪ್ರತಿನಿತ್ಯ ಪೂಜಿಸಬೇಕು ಅಥವಾ ಸ್ಮರಿಸಬೇಕು ಎಂದು ಹೇಳಲಾಗಿದೆ. ಸೂರ್ಯನನ್ನು ಹೇಗೆ ಪೂಜಿಸಬೇಕು? ಸೂರ್ಯದೇವ ಮಾತ್ರ ಸ್ಪಷ್ಟವಾಗಿ ಗೋಚರಿಸುತ್ತಾನೆ. ಸೂರ್ಯನನ್ನು ಸೃಷ್ಟಿಯ ತಂದೆ ಎಂದು ಪರಿಗಣಿಸಲಾಗುತ್ತದೆ. ಶಿವಪುರಾಣದಲ್ಲಿ ಅವನನ್ನು ಆಕಾಶದ ಶಿವಲಿಂಗ ಎಂದು ಕರೆಯಲಾಗಿದೆ. ನಾವು ನಮ್ಮ ತಂದೆಯನ್ನು ಕಂಡಾಗ ಹೇಗೆ ಅವರಿಗೆ ನಮಸ್ಕರಿಸುತ್ತೇವೆಯೋ ಹಾಗೆ ಸೂರ್ಯನಿಗೂ ನಮಸ್ಕರಿಸಬೇಕೆಂದು ಹೇಳಲಾಗಿದೆ. ಸೂರ್ಯನಿಗೆಂದೇ ಪ್ರತ್ಯೇಕ ದೇವಾಲಯ ಇಲ್ಲದಿರುವುದನ್ನು ನೀವು ಗಮನಿಸಿರಬಹುದು. ಏಕೆಂದರೆ ಸೂರ್ಯನು ನೇರವಾಗಿ ಗೋಚರಿಸುತ್ತದೆ. ಶಿವಲಿಂಗಕ್ಕೆ ನಾವು ಹೇಗೆ ನೇರವಾಗಿ ನೀರನ್ನು ನೀಡುತ್ತೇವೆಯೋ ಅದರಂತೆ ಸೂರ್ಯನಿಗೆ ನೀರನ್ನು ನೀಡಬೇಕು. ಅವನು ಶಿವನ ಭಾಗಶಃ ಸಂಕೇತ. ಸೂರ್ಯನನ್ನು narayana ಎಂದು ಕರೆಯುತ್ತಾರೆ. ಭಗವಂತ ಸೂರ್ಯನನ್ನು ಸೂರ್ಯನಾರಾಯಣ ಎಂದು ಕರೆಯುತ್ತಾರೆ. ಅವನ ಬೆಳಕು ಮತ್ತು ಶಕ್ತಿಯು ಇಡೀ ವಿಶ್ವವನ್ನು ಬೆಳಗಿಸುತ್ತದೆ. ಸೂರ್ಯನನ್ನು ಪೂಜಿಸುವುದು ಹೇಗೆ? ಮುಂಜಾನೆ ಎದ್ದ ತಕ್ಷಣ ಮೊದಲು ದೇವರನ್ನು ಪೂಜಿಸುವ ಮುನ್ನ ಸೂರ್ಯನಿಗೆ ನೀರನ್ನು ಅರ್ಪಿಸಬೇಕು. ಮೊದಲು ತಾಮ್ರದ ಪಾತ್ರೆಯಲ್ಲಿ ಶುದ್ಧ ನೀರು, ಕುಂಕುಮ, ಕೆಂಪು ಹೂ ಮತ್ತು ಅಕ್ಷತೆಯನ್ನು ಹಾಕಿ ಅದರಿಂದ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ನಂತರ ಸೂರ್ಯನಿಗೆ ನಮಸ್ಕರಿಸಿ ಆತನ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಪ್ರತಿದಿನ ಈ ಸ್ತೋತ್ರವನ್ನು ಪಠಿಸಿ. ಪ್ರತಿದಿನ ಶ್ರೀ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿ. ಭಾನುವಾರ ಸೂರ್ಯನ ದಿನವಾದ್ದರಿಂದ ಈ ದಿನ 3 ಬಾರಿ ಪಠಿಸಿ. ರಾವಣನನ್ನು ಸೋಲಿಸಲು ಅಗಸ್ತ್ಯ ಋಷಿಯ ಆಶ್ರಮದಲ್ಲಿ ಶ್ರೀರಾಮನು ಇದನ್ನು ಪಠಿಸಿದನು. ಇದನ್ನು ಪಠಿಸುವುದರಿಂದ ಜಯ, ಕೀರ್ತಿ ಮತ್ತು ಸಮೃದ್ಧಿ ದೊರೆಯುತ್ತದೆ. ಶ್ರೀ ಆದಿತ್ಯ ಹೃದಯ ಸ್ತೋತ್ರದ ಕೆಲವು ಮಂತ್ರಗಳು ಎಷ್ಟು ಪರಿಣಾಮಕಾರಿ ಎಂದರೆ ಅವು ವರ್ಷಗಳ ಹಿಂದಿನ ಕಾಯಿಲೆಗಳನ್ನು ಗುಣಪಡಿಸುತ್ತವೆ. ಇದನ್ನು ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಪಠಿಸಿ. ಸೂರ್ಯನಿಗೆ ಅಭಿಮುಖವಾಗಿ ಕುಶ ಆಸನದ ಮೇಲೆ ಕುಳಿತು ಸ್ತೋತ್ರವನ್ನು ಪಠಿಸಿ.
ಪ್ರತಿದಿನ ತಂದೆಗೆ ನಮಸ್ಕರಿಸಿ ತಂದೆಯ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಪ್ರತಿದಿನ ನೀವು ಎದ್ದ ತಕ್ಷಣ ನಿಮ್ಮ ತಂದೆಯ ಪಾದಗಳನ್ನು ಸ್ಪರ್ಶಿಸಿ ಮತ್ತು ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ನಿಮ್ಮ ತಂದೆಯನ್ನು ಗೌರವಿಸಿ ಮತ್ತು ಸೇವೆ ಮಾಡುವ ಮೂಲಕ ಸೂರ್ಯ ಭಗವಂತನು ನಿಮ್ಮ ಮೇಲೆ ಪ್ರಸನ್ನನಾಗುತ್ತಾನೆ. ಇದಿಷ್ಟು ಸೂರ್ಯಾರಾಧನೆಯ ಮುಖ್ಯ ಅಂಶಗಳು. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಓಂ ಸೂರ್ಯದೇವಾಯ ನಮಃ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹರೇ ಕೃಷ್ಣ.